Mutthanna Peepe ಊದುವ, ಮುತ್ತಣ್ಣ dolu badeyuva, Mutthanna Peepe ಊದುವ, ಮುತ್ತಣ್ಣ dolu badeyuva, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದೆಯರೆಲ್ಲ ಹರಸುವ. ನನ್ನ ತಂಗಿಯ ಮದುವೆ, ನನ್ನ ತಂಗಿಯ ಮದುವೆ. ಜೋರು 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 ಜೋರು, ಭಲೆ ಜೋರು ಜೋರು ಜೋರು. ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ dolu badeyuva. ರೇಷಿಮೆ ಸೀರೆಯ ಉಟ್ಟ ಮಲ್ಲಿಗೆ, ಮೂಗುತಿ ಓಲೆಯ ತೊಟ್ಟ ಸಂಪಿಗೆ. ಬರುತ್ತಾಳಮ್ಮ ಬರುತ್ತಾಳೆ, ದಿಬ್ಬಣದಲ್ಲಿ ಬರುತ್ತಾಳೆ, ನಗುವ ಅಳುವ ಕುಣಿವ ಮುತ್ತಣ್ಣ. ಕಣ್ಣ ನೀರ ತೋರದೆ ಬೇರೆ ದಾರಿ ಕಾಣದೆ, ಕನ್ಯಾದಾನ ಮಾಡಿ ಕಳಿಸುವ. ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ dolu badeyuva, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದೆಯರೆಲ್ಲ ಹರಸುವ. ನನ್ನ ತಂಗಿಯ ಮದುವೆ, ನನ್ನ ತಂಗಿಯ ಮದುವೆ. ಜೋರು ಜೋರು ಜೋರು, ಜೋಡಿಗೊಂದು ಕಾರು, ಆಕಾರ ಹೂವಿನ ತೇರು. ಚಂದಿರ ನಿಲ್ಲದ ಬೋಳು ಅಂಬರ, ತಂಗಿಯೂ ಇಲ್ಲದ ಬಾಳ ಮಂದಿರ. ಬರುತ್ತಾಳಮ್ಮ ಬರುತ್ತಾಳೆ, ತಿಂಗಳ ತಂಗಿ ಬರುತ್ತಾಳೆ, ಚೊಚ್ಚಲ ಹೆರಿಗೆ ಅಣ್ಣನ ಮನೆಯಲ್ಲೇ. ತಾಯಿ ತಂದೆ ಹೋಲುವ, ಜೋಡಿ ಕೂಸ ನೀಡುವ, ತಂಗಿಯನ್ನೇ ತಾಯಿ ಎನ್ನುವ. ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ dolu badeyuva, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದೆಯರೆಲ್ಲ ಹರಸುವ. ನನ್ನ ತಂಗಿಯ ಬಾಳು, ನನ್ನ ತಂಗಿಯ ಬಾಳು. ಜೋರು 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 ಜೋರು, ಭಲೆ ಜೋರು ಜೋರು ಜೋರು. P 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 P.